ನಮಸ್ಕಾರ ವೀಕ್ಷಕರೇ, ಧ್ರುವ ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಮನೆದೇವರ ಕೃಪಾ ಆಶೀರ್ವಾದದಿಂದ ಹಾಗೂ ನಮ್ಮ ತಂದೆ ತಾಯಿಯರ ಆಶೀರ್ವಾದದಿಂದ ಹಾಗೂ ನಮ್ಮ ವಾಸ್ತು ಗುರುಗಳಾದಂಥ ಶ್ರೀ ಪ್ರೇಮ್ ಕುಮಾರ್ ಗುರುಗಳ ಆಶೀರ್ವಾದವನ್ನು ಪಡೆಯುತ್ತಾ ಇವತ್ತು ಈ ಸಂಚಿಕೆಯನ್ನು ಪ್ರಾರಂಭಿಸುತ್ತಿದ್ದೇನೆ. ವೀಕ್ಷಕರೇ, ನನ್ನ ಹೆಸರು ಶ್ರೀಧರ್ ಗಾಮನಗಟ್ಟಿ. ನಾನು ಸುಮಾರು 15 ವರ್ಷಗಳಿಂದ ವಾಸ್ತು ತಜ್ಞನಾಗಿ ಕೆಲಸ ಮಾಡುತ್ತಿದ್ದೇನೆ. ಈ 15 ವರ್ಷಗಳಲ್ಲಿ ಕರ್ನಾಟಕ ರಾಜ್ಯದ ತುಂಬೆಲ್ಲ ಸಾವಿರಾರು ಮನೆಗಳನ್ನು ವೀಕ್ಷಣೆ ಮಾಡಿ ಆ ಮನೆಗಳಲ್ಲಿ ಆಗುವಂಥ ಸಮಸ್ಯೆಗಳು ಏನು, ಯಾವ ರೀತಿ ಸಮಸ್ಯೆಗಳು ಉದ್ಭವ ಆಗ್ತಾ ಇದ್ದಾವೆ, ಯಾವ ಸ್ಥಾನದಿಂದ ಆಗ್ತಿದ್ದಾವೆ, ಅದಕ್ಕೆ ಕಾರಣಗಳು ಏನು, ಅದನ್ನು ಯಾವ ರೀತಿ ಸರಿಪಡಿಸಬೇಕು ಅನ್ನುವ ವಿಚಾರಗಳ ಜೊತೆಗೆ ನಾನು ಜನರಲ್ಲಿ ಈ ವಾಸ್ತು ವಿಚಾರವನ್ನು ತಿಳಿಸಿ ಅವರು ಅನುಭವಿಸುತ್ತಿರುವ ಸಮಸ್ಯೆಗಳಿಂದ ಮುಕ್ತರಾಗಲಿ, ಕಷ್ಟದಿಂದ ಹೊರಗಡೆಗೆ ಬಂದು ಸುಖ ಜೀವನವನ್ನು ಸಾಗಿಸಲು ಅನ್ನುವುದೇ ನನ್ನ ಮುಖ್ಯ ಉದ್ದೇಶ. ವೀಕ್ಷಕರೇ, ಎಷ್ಟೋ ಜನರಿಗೆ ವಾಸ್ತುವಿನ ಬಗ್ಗೆ ತಿಳುವಳಿಕಿಲ್ಲ, ಜ್ಞಾನ ಇಲ್ಲ. ಈ ವಾಸ್ತು ಬಗ್ಗೆ ಎಷ್ಟೋ ಜನ ಹೇಳಿದ್ರು ಕೂಡ ತಿಳಿದುಕೊಳ್ಳುವ ಅನ್ನೋ ಒಂದು ಪ್ರಯತ್ನ ಮಾಡಲ್ಲ. ಅಂಥ ಜನರಿಗೆ ಈ ವಾಸ್ತು ವಿಚಾರವನ್ನು ತಿಳಿಸುತ್ತಾ ಅವರು ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬಹುದು. ಈಗ ವಾಸ್ತು ಅಂದರೆ ಏನು ವೀಕ್ಷಕರೇ? ವಾಸ್ತುಶಾಸ್ತ್ರವು ಪಂಚಭೂತಗಳ ಮೇಲೆ ಹುಟ್ಟಿದೆ.
ಪಂಚಭೂತಗಳಂದರೆ ಯಾವುವು? ಪೃಥ್ವಿ ಭೂಮಿ, ಜಲ ನೀರು, ಅಗ್ನಿ ಬೆಂಕಿ, ವಾಯು ಗಾಳಿ, ಆಕಾಶ ಬೆಳಕು. ಈ ಪಂಚಭೂತಗಳ ಮೇಲೇ ನಮ್ಮಗಳ ಉತ್ಪತ್ತಿ ಆಗಿರುವುದರಿಂದ ನಾವು ವಾಸ ಮಾಡುವ ಮನೆ ಪರಿಸರವನ್ನು ಈ ಪಂಚಭೂತಗಳಿಂದ ಸಂಯೋಜಿತಗೊಳಿಸಿ ಅವುಗಳನ್ನು ಸೂಕ್ತ ಅಳವಡಿಕೆಯಿಂದ ಜೀವನದಲ್ಲಿ ಸುಖ, ನೆಮ್ಮದಿ, ಅಭಿವೃದ್ಧಿ ಹೊಂದಬಹುದು. ಮತ್ತು ಜ್ಯೋತಿಷ್ಯಶಾಸ್ತ್ರ ಮತ್ತು ವಾಸ್ತುಶಾಸ್ತ್ರ ಎರಡು ಒಂದು ನಾಣ್ಯದ ಎರಡು ಮುಖ ಇದ್ದಾಗೆ. ಜ್ಯೋತಿಷ್ಯಶಾಸ್ತ್ರ ಯಾವ ರೀತಿ ಅಂದರೆ, ಜ್ಯೋತಿಷ್ಯಶಾಸ್ತ್ರ ನಮ್ಮ ಜನ್ಮ ಕುಂಡಲಿಯಂತೆ ಫಲಗಳನ್ನು ತಿಳಿಸುತ್ತದೆ. ಆದರೆ ಈ ರೀತಿ ವಾಸ್ತುಶಾಸ್ತ್ರವು ಸಹ ನಮ್ಮ ಗೃಹ ರಚನೆ ಕ್ರಮದಂತೆ, ಅಂದರೆ ನಾವು ಕಟ್ಟುವ ಮನೆಗಳ ಮೇಲೆ, ಅಂದರೆ ಕ್ರಮದಂತೆ ನಮಗೆ ಉಂಟಾಗುವ ಫಲಗಳನ್ನು ತಿಳಿಸುತ್ತದೆ. ಜನ್ಮ ಕುಂಡಲಿಯಂತೆ ಉಂಟಾಗುವ ಫಲಗಳು ನಮ್ಮ ಕೈಯಲ್ಲಿ ಇಲ್ಲ. ಆದರೆ ಗೃಹ ರಚನೆಯ ಕ್ರಮಗಳು ನಮ್ಮ ಕೈಯಲ್ಲಿ ಇರುವುದರಿಂದ ಸೂಕ್ತವಾಗಿ ಮನೆ ಕಟ್ಟಲು ಸರಿಯಾದ ಮಾರ್ಗದಲ್ಲಿ ಹಿರಿಯರ ಸಲಹೆ ಮೇರೆಗೆ ಮತ್ತು ನಮ್ಮ ನಂಬಿಕೆಯ ಮೇಲೆ ಸರಿಯಾದ ಭರವಸೆಯನ್ನು ಇಟ್ಟುಕೊಂಡು ನಾವು ಸರಿಯಾಗಿ ಅಳವಡಿಸಿಕೊಂಡಲ್ಲಿ ವಾಸ್ತು ಪ್ರಕಾರ ನಾವು ಸುಖ ಶಾಂತಿಯನ್ನು ಹೊಂದಬಹುದು. ವೀಕ್ಷಕರೇ, ಇದೇ ರೀತಿ ಪ್ರತಿಯೊಂದು ವಾಸ್ತುವಿನ ಜ್ಞಾನವನ್ನು ತಮ್ಮೆಲ್ಲರಿಗೂ ಹಂತ ಹಂತವಾಗಿ ಈ ಸಂಚಿಕೆಗಳ ಮೂಲಕ ತಮ್ಮೆಲ್ಲರಿಗೂ ತಿಳಿಸಲು ಪ್ರಯತ್ನಿಸುತ್ತೇನೆ. ಆದಷ್ಟು ಎಲ್ಲರೂ ವಾಸ್ತುವಿನ ಬಗ್ಗೆ ಜ್ಞಾನ ತಿಳಿದುಕೊಂಡು ತಮ್ಮಲ್ಲಿರುವ ಕಷ್ಟಗಳಿಂದ ಹೊರಬರಲು ಪ್ರಯತ್ನಿಸಿ. ಹಾಗೂ ಈ ನಮ್ಮ ಧ್ರುವ ವಾಸ್ತು ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಆಲ್ ಬಟನ್ ಪ್ರೆಸ್ ಮಾಡಿ. ನಿಮಗೂ ನಿಮ್ಮ ಗೆಳೆಯರು ಅಥವಾ ನಿಮ್ಮ ಸಂಬಂಧಿಕರಿಗೆ ಆದಷ್ಟು ಈ ಸಂಚಿಕೆಗಳನ್ನು ಶೇರ್ ಮಾಡಿ, ಹಂಚಿಕೊಳ್ಳಿ. ಇದರಲ್ಲಿರುವ ಮಹತ್ವವಾದ ವಿಚಾರಗಳನ್ನು ಅವರು ತಿಳಿದುಕೊಂಡು ತಮ್ಮ ಸಮಸ್ಯೆಗಳನ್ನು ತಾವೇ ಬಗೆಹರಿಸಿಕೊಂಡು ಒಂದು ಒಳ್ಳೆಯ ಉತ್ತಮವಾದಂಥ ಜೀವನ ಸಾಗಿಸಲಂತೂ ಆಶಿಸುತ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.